ಘೋಷಣೆ ಮಾಡಿಲ್ಲ, ಅದ್ರ ಅವಶ್ಯಕತೆ ಇದೆ ಅಂತ ಹೇಳಿದ್ವಿ. ಘೋಷಣೆ ಇನ್ನೂ ಮಾಡಿದ್ದು ನಮ್ಗೆ ಅದು ಅವಶ್ಯಕತೆ ಇದೆ ರೀ. ಎರಡು ತಾಲೂಕು ಭಾಳ ಅವಶ್ಯಕತೆ ಇದೆ, ಅದನ್ನು ಮಾಡಲೇಬೇಕು. ಅದು ಕೂಡ ಒತ್ತಡ ಇದೆ ಸರ್ಕಾರ ಮೇಲೆ, ಅದು ಆಗಬೇಕು, ಅದು ಭಾಳ ಅವಶ್ಯಕತೆ ಇದೆ.
ಸರ್, ಈಗ ಜಿಲ್ಲಾ ವಿಭಜನೆ ಆಗಬೇಕು ಅನ್ನೋದು ಬಹಳ ದಿನದ ಕನಸು.
ಜಿಲ್ಲಾ ವಿಭಜನೆ
ತಾವು ಅದನ್ನು ಬಹುತೇಕ ಸಂದರ್ಭಗಳಲ್ಲಿ ಹೇಳ್ಕೊತ ಬಂದಿದ್ದೀರಿ. ಏನ್ ಸರ್ ಜಿಲ್ಲಾ ವಿಭಜನೆ ಏನಾದರೂ ಅದು ಬರೇ ಹಿಂಗ ಇದರಲ್ಲೇ ಹೋಗೋದಾ ಅಥವಾ ಏನಾದರೂ?
ಸರ್ಕಾರಕ್ಕಿಂತ ಹೇಳಿ ನಾವು ಏ ಆಗುತ್ತಿಲ್ಲ ಅಂತ ಹೇಳಲಿಕ್ಕೆ ನಾವು ಆಗೋಲ್ಲ, ಆಗತ್ತೆ ಅಷ್ಟೇ ಹೇಳ್ಬೋದು.
ಆಗುತ್ತಾ ಇಲ್ವಾ?
ಅಲ್ಲ ಸರ್, ತಾವೊಬ್ಬ ಪ್ರಭಾವಿ ಸಚಿವರು, ನಿಮ್ಮ ಮಾತನ್ನ ನಿಮ್ಮ ಸರ್ಕಾರ
ಇಲ್ಲ,
ಯಾಕಂದ್ರೆ ಬಳ್ಳಾರಿ ವಿಭಜನೆ ಆಯ್ತು, ಬೆಳಗಾವಿ ಆಗ್ಬೇಕು ಅದೇ ರೀತಿಯಾಗಿ.
ಮುಖ್ಯಮಂತ್ರಿ ಅಂತ ಕೇಳ್ತಾರೆ. ಯಾಕಂದ್ರೆ ಹಿನ್ನಡೆ ಯಾಕೆ ಆಗ್ತಾ ಇದೆ ಅಂತ ಹೇಳಿ.
ನಮ್ಮದು ಆಗ್ಬೇಕಂತಿದೆ, ಆಗ್ತಿದೆ. ಆದ್ರೆ ಈ ನಿರ್ದಿಷ್ಟವಾಗಿ ಹೇಳಲಿಕ್ಕಾಗಲ್ಲ, ಆಗ್ತಿದೆ ಇಷ್ಟು ಮಾತ್ರ ನಮಗೆ ಆಸೆ ಇದೆ, ಒಟ್ಟು ಆಗುತ್ತೆ ಅಷ್ಟೇ.
ಬಿಫೋರ್ ಎಲೆಕ್ಷನ್, ಆಫ್ಟರ್ ಎಲೆಕ್ಷನ್ ಒಂದೇ ಸರ್.
ಅಂದ್ರೆ ನಿಮ್ಮ ಸರ್ಕಾರದ ಅವಧಿಯಲ್ಲೇ ಆಗುತ್ತಾ ಸರ್?
ಸರ್, ಬರೀ ರಾಜಕೀಯ ಹೇಳಿಕೆಗಳಿಗೆ ಸೀಮಿತ ಆಗ್ತಾ ಇದೆ ಅಂದ್ರೆ ಬೆಳಗಾವಿ ವಿಭಜನೆ. ಯಾಕೆ ಯಾಕಂದ್ರೆ ಕೆಲವೊಂದು ಜನ ಬೆಳಗಾವಿ ಜಿಲ್ಲೆ ಹೊಸ ರಚನೆ ಜಿಲ್ಲೆಗಳಾಗ್ಬೇಕಂದ್ರೆ ಯಾವ ಜಿಲ್ಲೆ ಅಂತ ಕೇಳಿದ್ರೆ ಹೇಳಕ್ ತಯಾರಿಲ್ಲ. ಇನ್ನು ಕೆಲವೊಂದು ಜನ ಚಿಕ್ಕೋಡಿ ಆಗ್ಲಿ ಅಂತಾರೆ, ಕೆಲವರು ಗೋಕಾಕ್ ಆಗ್ಲಿ ಅಂತಾರೆ, ಕೆಲವರು ಅಥಣಿ ಆಗ್ಲಿ, ಕೆಲವರು ಬೈಲಹೊಂಗಲ ಆಗ್ಲಿ. ಸೊ ಇದು ಏನು ಕೇವಲ ರಾಜಕೀಯ ವಿಚಾರ ಆಗ್ತಾ ಇದೆ ಅಂತ.
ಮುಂಚೆ ಏನು ಹಳೆ ಹಳೇದು ಜೆ ಜೆ ಎಚ್ ಪಟೇಲ್ ಸರ್ಕಾರದಾಗ ಏನು ಗೆಜೆಟ್ ಆಗಿತ್ತು ಅದು ಮುಂದುವರಿಬೇಕಷ್ಟೇ. ಅದರಲ್ಲಿ ಮೂರು ಇದೆ ರೀ, ಅಂದರೆ ಎರಡು ಎಕ್ಸ್ಟ್ರಾ ಗೋಕಾಕ್ ಇದೆ, ಗೆಜೆಟ್ ಆಗಿ ವಿಡ್ರಾ ಮಾಡಿದ್ದಾರೆ, ಈಗ ಅದೇ ಮುಂದುವರಿಬೇಕು.
ಚಿಕ್ಕೋಡಿ
ಯಾಕಂದರೆ ಆರು ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿ ಇರೋ ಒಂದು ಈಗಾಗಲೇ ಏಳು ಏಳೆಂಟು ಜಿಲ್ಲೆ ಇದ್ದಾರೆ, ಆರೇ ಇದೆ, ಕೆಲವು ಕಡೆ ನಾಲ್ಕೇನೋ ಇದ್ದಾರೆ ಒಂದು ಜಿಲ್ಲೆಗೆ ನಾಲ್ಕಿದ್ದಾರೆ. ನಮ್ಮದು ಆರು ಆರು ಬರ್ತದೆ ಒಂದು ಕಾನ್ಸ್ಟಿ ಒಂದು ಒಂದು ಜಿಲ್ಲೆಗೆ ಆರು ಎಮ್ ಎಲ್ ಎ. ಈಗ ನಿಮ್ದು ಯಾವುದು ಹಾವೇರಿ ಇದೆ ರೀ, ಗದಗ ಇದೆ, ಎಲ್ಲ ಆರೇ ಇದೆ ರೀ. ಇದು ಉಡುಪಿ ಇದೆ, ಸುಮಾರು ಇದೆ ರೀ, ಆಮೇಲೆ ಚಾಮರಾಜನಗರ ಇದೆ, ಕೋಲಾರ ಇದೆ, ಎಲ್ಲ ಆರೇ ಇದೆ. ನಮ್ಮದು ಆರು ಆರು ಮೂರು ಮಾಡಿದ್ರೆ ಅಂದರೆ ಇನ್ನು ಹತ್ತು ವರ್ಷ ನಂತರ ಮಾಡೋದು ಈಗ ಮಾಡಿದ್ರೆ ಪ್ರೆಷರ್ ಕಡಿಮೆ ಆಗುತ್ತೆ. ಯಾಕಂದ್ರೆ ಎಲ್ಲರೂ ಡಿಸ್ಟಿಕ್ ಹಾಸ್ಪಿಟ್ಲ್ ಅಂತ ಬೆಳಗಾವ್ಗೆ ಬರೋರು, ಹಾಂ ಓವರ್ ಲೋಡೆಡ್ ಆಗೈತಿ ಅದು. ದಿವಸ ಡಾಕ್ಟ್ರ್ ಮ್ಯಾಗ ನಾವು ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ, ಅವ್ನು ಬೆನ್ನು ಹತ್ತಿರ್ತೀವಿ ಅವನು. ಈಗ ಅಂಥ ಮೂರು ಹಾಸ್ಪಿಟ್ಲ್ ಆದರೆ ಜಿಲ್ಲೆಗೆ ಈ ಥರ ಲೋಡ್ ಕಡಿಮೆ ಆಗ್ತದೆ ಇದು. ಇಂಥದ್ದು ಈಗಾಗಲೇ ನಮಗೆ ಗೋಕಾಕ್ ಡಿಸ್ಟಿಕ್ ಹಾಸ್ಪಿಟ್ಲ್ ಕೊಡ್ತಂತ ಗುಣ ದಿನೇಶ್ ಅವರು ಮೊನ್ನೆ ಸವದತ್ತಿಯಾಗ ಭಾಷಣದಲ್ಲಿ ಹೇಳಿದ್ದಾರೆ. ಇನ್ನೊಂದು ಅದು ಬಹುಶಃ ಮುಂದಿನ ಬಜೆಟ್ನಾಗ ಕೊಡ್ತಾರೆ, ಮುಂದಿನ ಬಜೆಟ್ನಾಗ ಸ್ಯಾಂಕ್ಷನ್ ಮಾಡ್ತಾರೆ.
ಸರ್, ಯಾವಾಗ ಆಗ್ಬೋದು ಅದು?
ಸರ್, ನೀರಾವರಿ ಯೋಜನೆಯಲ್ಲಿ ಕಳೆದ ಹತ್ತು ವರ್ಷ ಆಯ್ತು ಸರ್.
ಕಂಪ್ಲೀಟ್
ಅಂದ್ರೆ ಐದು ಹಾಸ್ಪಿಟ್ಲ್ ಭಾಳ ಮುಖ್ಯ. ಯಾಕೆ ಏನಾದರೂ ಎಲ್ಲರೂ ಅಥಣಿಯಿಂದನೂ ಎರಡು ನೂರು ಕಿಲೋಮೀಟ್ರಿಂದ ಬೆಳಗಾವಿ ಹತ್ತಾರೆ ಎಲ್ಲರೂ, ರಾಮದುರ್ಗದಿಂದ ಬೆಳಗಾವಿ ಹತ್ತಾರೆ ಎಲ್ಲರೂ. ಹೀಗಾಗಿ ಗೋಕಾಕ್ ಒಂದು, ಆಮ್ಯಾಗ ಪರ್ಯಾಯವಾಗಿ ಒಂದು ಚಿಕ್ಕೋಡಿಗೆ ಜಿಲ್ಲಾ ಅದು ಯಾವಾಗ ಆಗ್ತದೆ ಆಗಲಿ, ಅಟ್ಲೀಸ್ಟ್ ಆಸ್ಪತ್ರೆಗಳಾದರೆ ಮುಂದೆ ಬೇಕೇ ಬೇಕು ರೀ. ಆ ಪ್ಲ್ಯಾನಲ್ಲಿ ಮಾಡ್ತಾಯಿದ್ವಿ ಗೋಕಾಕು ನೆಕ್ಸ್ಟ್ ಚಿಕ್ಕೋಡಿಗೆ.
Sir super speciality ತಡ್ರಿ sir.
sir, ಈಗ D C C super speciality ಬಗ್ಗೆ
Sir sir super speciality ಆಸ್ಪತ್ರೆ ರೆಡಿಯಾಗಿ ಐದಾರು ವರ್ಷ ಆಯ್ತು ಸರ್.
ಪ್ರಭಾಕರ್ ಕೋರೆ ಅವ್ರು ಕೇಳ್ತಾ ಇದ್ದಾರೆ, ಬಹಿರಂಗವಾಗಿ ಕೇಳ್ತಾ ಇದ್ದಾರೆ ಸರ್ ಅದನ್ನ.
ಆ, ಪ್ರಭಾಕರ್ ಕೋರೆ ಅವ್ರು ಒಂದು ಮಾತು ಹೇಳಿದಾರೆ, ನಿಮಗೆ ನಿಮಗೆ ನಡ್ಸಕ್ ಆಗ್ಲಿಲ್ಲ ಅಂದ್ರೆ ನನಗೆ ಕೊಡ್ರಿ, ನಾನು ನಡ್ಸ್ತೇನೆ ಅಂತ ಹೇಳಿದ್ರು.
ಇಲ್ಲ, ಅವರು ಆನರ್ ಆನರರಿ ಡಾಕ್ಟರ್ಸ್ ಕಳಿಸ್ಕೊಡ್ತಾರೆ.
ಅಲ್ಲ, ಖಾಸಗಿದವ್ರಿಗೆ ಸರ್ಕಾರ ಕೊಡೋದು ಕಷ್ಟ, ಖಾಸಗಿದವ್ರಿಗೆ ಕೊಡೋದ್ರಾಗ ಏನ್ ಅರ್ಥ ಇದೆ?
ಹಂಗೆ ಹಂಗೆ ಹಂಗೇನಿಲ್ಲ, ಅವ್ರು ಡಾಕ್ಟ್ರನ್ನ ಕಳಿಸಿದಾರೆ, ನಾನು ಆಲ್ರೆಡಿ ತೊಗೊಂಡಿವಿ ಆಲ್ರೆಡಿ ಡಾಕ್ಟ್ರನ್ನೇನೋ ಕಳಿಸಿದಾರೆ ಒಬ್ಬರನ್ನ ಎಕ್ಸ್ಪರ್ಟ್.
ಆನರರಿ ಡಾಕ್ಟರ್ಸ್ ಕೇಳಕತ್ತಿ, ಆನರರಿ ಡಾಕ್ಟರ್ಸ್ ವಿಸಿಟಿಗೆ ಕಳಿಸ್ಕೊಡ್ತೀವಿ ಸರ್.
ನಾ
ಅಲ್ಲ ಸರ್, ಅಲ್ಲ ಸರ್, ಖಾಸಗಿದವ್ರು ಕೊಡೋ ಅವಶ್ಯಕತೆ ಏನಿದೆ ಅಂತ ಸರ್ಕಾರ
ಅಲ್ಲ ಸರ್,
ಇಲ್ಲ, ನಾವೆಲ್ಲಿ ಕೊಡತ್ತಿಲ್ಲ ಸ
ಅಷ್ಟು ಅನ್ನ ಮಾಡ್ತಾ ಇದೆಯಾ ಅಂತ.
ಯಾ ಯಾವ ಯಾವ ತನಕ ಡಾಕ್ಟರ್ಸ್ ಬರುವುದಿಲ್ಲ, ಅವ್ರು
ಅಷ್ಟೇ ಇಲ್ಲ, ನಾವೆಲ್ಲಿ ಕೊಡತ್ತಿಲ್ಲ, ಅವ್ರು ಕೇಳಿರ್ಬೋದು.
ಅಲ್ಲಿ ಪೇಷಂಟ್ಗಳನ್ನ ಅಲ್ಲಿ ಡೈವರ್ಟ್ ಮಾಡ್ತಾರೆ.
ಕೇಳಿದ ಅವ್ರು ಕೇಳಿದಾರು, ನಾವು ಆನರರಿ ಕಳಿಸ್ಕೊಡ್ತೀವಿ ಅಂತ.
ಇಲ್ಲಿ ಅವ್ರು ಅಲ್ಲಿ ಹೋಗ್ತಾರೆ ಸರ್.